ಶಿಕ್ಷಣ ಮತ್ತು ಯೋಗದ ಮೂಲಕ ಇದರಲ್ಲಿ ಕುಟುಂಬದ ಸರ್ವೆ
ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡದೆ ದಿಢೀರನೆ ಮೂರು ದಿನಗಳು ಜಿಲ್ಲಾ ಪ್ರವಾಸ ಮಾಡಿ ಜಿಲ್ಲೆಯ ವಿವಿಧ ಇಲಾಖೆಗಳ ಅವ್ಯವಸ್ಥೆಗಳನ್ನು ಕಂಡು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತದ ವಿರುದ್ಧ ಬೇಸರ ವ್ಯಕ್ತಪಡಿಸಿದರು. ಹೀಗೆ ರಾಜ್ಯ ಆಹಾರ ಆಯೋಗ ಜಿಲ್ಲೆಯ ಎಂಟು ತಾಲೂಕುಗಳು ಮೂರು ದಿನಗಳ ಪ್ರವಾಸ ಮುಗಿಸಿ ಇಂದು ಜಿಲ್ಲಾ ಪಂಚಾಯಿತಿ ಭವನದಲ್ಲಿ ಆಹಾರ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಆರೋಗ್ಯ ಇಲಾಖೆ, ಇನ್ನೂ ವಿವಿಧ ಇಲಾಖೆಗಳ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಜಿಲ್ಲೆಯ ಹಲವಾರು ತಾಲೂಕಿನ ಬಾಲಕರು ಹಾಗೂ ಬಾಲಕಿಯರ ಹಾಸ್ಟೆಲ್ಗಳಲ್ಲಿ ಮೂಲಸೌಕರ್ಯಗಳು, ಸ್ವಚ್ಛತೆ ಹಾಗೂ ಗುಣಮಟ್ಟದ ಆಹಾರ ಕೊರತೆ, ಕುಡಿಯುವ ನೀರಿನ ಸಮಸ್ಯೆಗಳು, ಹೀಗೆ ಇನ್ನೂ ಹಲವು ಅವ್ಯವಸ್ಥೆಗಳು ಕಂಡುಬಂದಿವೆ. ಸುಮಾರು ಹಾಸ್ಟೆಲ್ಗಳಲ್ಲಿ ಮಕ್ಕಳಿಗೆ ಸರ್ಕಾರದಿಂದ ನೀಡಿರುವ ಪೌಷ್ಟಿಕ ಆಹಾರ, ದವಸ ಧಾನ್ಯಗಳನ್ನು ಮಾರಾಟ ಮಾಡಿಕೊಂಡಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಒಂದು ಹಾಸ್ಟೆಲ್ನಲ್ಲಿಯೂ ಸರಿಯಾಗಿ ದಾಖಲೆಗಳನ್ನು ನಿರ್ವಹಿಸುತ್ತಿಲ್ಲ, ಕ್ರೀಡೆ ಸಾಮಗ್ರಿಗಳನ್ನು ನೀಡಿಲ್ಲ, ಆದರೂ ಅಕೌಂಟಿಂದ ಹಣ ಡ್ರಾ ಆಗಿದೆ ಎಂದರು. ಚಿಕ್ಕಬಳ್ಳಾಪುರ ತಾಲೂಕಿನ ಅಗಲಗುರ್ಕಿ ಗ್ರಾಮದ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ದಾಖಲಾತಿಯನ್ನ ಪರಿಶೀಲಿಸಿದಾಗ ಅವ್ಯವಹಾರಗಳು ಕಂಡುಬಂದಿದೆ. ಹಾಗಾಗಿ ನ್ಯಾಯಬೆಲೆ ಅಂಗಡಿಯನ್ನ ಅಮಾನತು ಮಾಡಿದ್ದಾರೆ. ಹೀಗೆ ಹಾಸ್ಟೆಲ್, ಅಂಗನವಾಡಿ, ನ್ಯಾಯಬೆಲೆ ಅಂಗಡಿ, ಆಸ್ಪತ್ರೆ, ಪೆಟ್ರೋಲ್ ಬಂಕ್ ಸೇರಿದಂತೆ ಇನ್ನೂ ಸುಮಾರು ಹದಿನಾಲ್ಕು ಕಡೆಗಳಲ್ಲಿ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷರು ಹಾಗೂ ಸದಸ್ಯರು ಭೇಟಿ ನೀಡಿದ್ದು ಅವ್ಯವಸ್ಥೆಗಳನ್ನು ಕಂಡು ಇಂದು ಜಿಲ್ಲಾ ಪಂಚಾಯಿತಿ ಭವನದಲ್ಲಿ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಸಭೆಯಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ತಪ್ಪಿತಸ್ಥರ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದರು.
ಈ ಬೋವಿ ಈ ಪರಿಶಿಷ್ಟ ಜಾತಿ ಪಂಗಡದ ಹಾಸ್ಟೆಲ್ಲು ಅವ್ರಿಗೂ ಸಹ ವಿಸಿಟ್ ಮಾಡಿದ್ವಿ. ಅಲ್ಲಿ ಇರುವಂಥ ಅವ್ಯವಸ್ಥೆಗಳು ಸಾಕಷ್ಟಿದೆ. ಎಲ್ಲ ವ್ಯವಸ್ಥೆಗಳಿಗೆ ಮಾಡಿ ಮಾಡಿ ಅವ್ರಿಗೆ ರಿಜಿಸ್ಟರ್ ಮೇಂಟೈನ್ ಮಾಡಿಲ್ಲ. ಅವರು ಸಹ ತಗೊಳ್ಳೋ ಥಿಂಗ್ಸ್ಗಳು ಅದನ್ನೆಲ್ಲ ಬೇರೆ ಎಲ್ಲೆಲ್ಲೋ ಬಿಟ್ಕೊಂಡಿದ್ದಾರೆ. ಒಂದು ಹಾಸ್ಟೆಲ್ನಲ್ಲಿ ಸುಮಾರು ಇಪ್ಪತ್ತೆಂಟು ರಿಜಿಸ್ಟರ್ಗಳನ್ನ ಮೇಂಟೈನ್ ಮಾಡಬೇಕು, ಆದರೆ ಯಾವುದನ್ನು ರಿಜಿಸ್ಟರ್ಗಳನ್ನ ಫುಲ್ಫಿಲ್ ಮಾಡಿಲ್ಲ. ಯಾವುದೇ ಶುದ್ಧ ನೀರನ್ನು ಕುಡಿಯುವ ವ್ಯವಸ್ಥೆ ಸಮರ್ಪಕವಾಗಿಲ್ಲ. ಶೌಚಾಲಯಗಳ ಸ್ವಚ್ಛತೆ ನಿರ್ವಹಣೆ ಸಮರ್ಪಕವಾಗಿಲ್ಲ. ಮತ್ತು ಗ್ರಂಥಾಲಯ, ಲೈಬ್ರರಿ ಇರಬೇಕು, ಮಕ್ಕಳು ಕಂಪ್ಯೂಟರ್ ಇರಬೇಕು. ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಗನುಗುಣವಾಗಿ ಎಲ್ಲದನ್ನು ಮಾಡಬೇಕಾಗತ್ತೆ. ಇವರು ಆ್ಯಬ್ಸೆಂಟ್ ಆಗಿರಲಿ ಬಿಟ್ಟಿರಲಿ, ಇವ್ರು ಇಷ್ಟ ಬಂದಾಗ ಮಾಡ್ತಿರ್ತಾರೆ. ಹಲವಾರು ಸಿ ಸಿ ಟಿ ವಿಗಳು ಕೆಟ್ಟೋಗಿದ್ದು ಅವುಗಳನ್ನ ರಿಪೇರಿ ಮಾಡಿಸಿಲ್ಲ. ಹಾಸ್ಟೆಲ್ಗಳು ನೋಡಿಕೊಳ್ಳು ಉಸ್ತುವಾರಿ ಯಾರು ಅಧಿಕಾರಿಗಳು ಇವರೆಲ್ಲ ಬಂದು ನೋಡಬೇಕು. ವಾರ್ಡನ್ ಸರಿಗೆ ಮಾಡ್ತಿದ್ದಾನ ಅಂತ ಡಿ ಡಿಗಳು, ಜೆ ಡಿಗಳು ಅವರೆಲ್ಲ ಬಂದು ನೋಡಿದ್ರೆ ಅವರು ಸರಿಯಾಗಿ ಕೆಲಸ ಮಾಡ್ತಾರೆ. ಆ ಅಧಿಕಾರಿಗಳು ಸಹ ಕೆಲಸ ಮಾಡಿಲ್ಲದೆ ಇರೋದ್ರಿಂದ ಈ ಅವ್ಯವಸ್ಥೆ ಆಗಿದೆ ಅಂತ ಇವ್ರಿಗೂ ಸಹ ನೋಟಿಸ್ ಇಶ್ಯೂ ಮಾಡಿದ್ದೇವೆ ನಾವು. Action will be taken even on them also.
ಆಮೇಲೆ ವಿದ್ಯಾರ್ಥಿಗಳಿಗೆ ನೀಡಬೇಕಾಗಿರುವ ಸಮವಸ್ತ್ರಗಳು ಕೊಟ್ಟಿಲ್ಲ, ಸ್ಪೋರ್ಟ್ಸ್ ಮೆಟೀರಿಯಲ್ ಕೊಟ್ಟಿಲ್ಲ. ಈ ಹೆಂಗ್ ಹೆಣ್ಮಕ್ಳಿಗೆಲ್ಲ ಸ್ಯಾನಿಟರಿ ಪ್ಯಾಡ್ಸ್ ಅಂತ ಕೊಟ್ಟಾರೆ, ಅದನ್ನು ಕೊಟ್ಟಿಲ್ಲ. ಲೇಖನಿ ಸಾಮಗ್ರಿಗಳು ಕೊಟ್ಟಿರಲಿಲ್ಲ. ಬಿಲ್ ಬುಕ್ನಲ್ಲಿ ಸುಮ್ಮನೆ ಡ್ರಾ ಮಾಡ್ಕೊಂಡಿದ್ದಾರೆ ದುಡ್ಡು, ಅದಕ್ಕೆ ತಕ್ಕಂತೆ ಈಗ ಹತ್ತು ಸಾವಿರ ರೂಪಾಯಿ ಡ್ರಾ ಮಾಡಿದ್ರೆ ಹತ್ತು ಸಾವಿರಕ್ಕೆ ಏನು ತಂದಿದ್ದೀನಿ ಅಂತ ಬರೀಬೇಕಲ್ಲ, ಇಲ್ಲ. ಸೋಪ್ ಕಿಟ್ ಅಂತ ಕೊಡ್ತಾರೆ ಸರ್ಕಾರದಿಂದ, ಅದನ್ನು ಸಹ ಮಕ್ಕಳು ಡಿಸ್ಟ್ರಿಬ್ಯೂಟ್ ಆಗಿಲ್ಲ. ಮತ್ತು ಕಾಯಂ ವಸ್ತುಗಳು ಅಂತ ಇರ್ತದೆ, ರಗ್ಗು, ಕಾರ್ಪೆಟ್ಟು, ಜಮ್ಖಾನ, ತಟ್ಟೆ, ಲೋಟ, ಇತರೆ ಸಾಮಗ್ರಿಗಳನ್ನ ಅದನ್ನು ಸರಿ ಕೊಟ್ಟಿಲ್ಲ. ಮತ್ತು ಶಾಲಾ ಹಾಜರಾತಿ ವಹಿ, ಮಕ್ಕಳು ಯಾವ್ಯಾವ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂತ ಬರಿಬೇಕಾಗತ್ತೆ, ಅದನ್ನು ಸಹ ಬರೆದಿರಲಿಲ್ಲ. ಜಡ ಸರಕುಗಳ ವಹಿಯ ನಿರ್ವಹಣೆ ಅದನ್ನು ಸರಿ ಮಾಡಿಲ್ಲ. ಪೋಷಕರ ಸಭೆ ನಡೆಸಿಲ್ಲ. ಮಕ್ಕಳನ್ನ ಪೇರೆಂಟ್ಸ್ ಎಲ್ಲ ಕರೆದು ಒಂದು ಸಭೆ ಮಾಡ್ಬೇಕು ವರ್ಷಕ್ಕೆ ಆರಾರು ತಿಂಗಳಿಗೆ ಒಂದ್ಸಲ, ಅದನ್ನೂ ಮಾಡಿರಲಿಲ್ಲ. ಮತ್ತು ಲೀವ್ ಲೀವ್ ರಿಜಿಸ್ಟರ್ ಅಂತ ಮಕ್ಕಳೇನೋ ರಜೆ ಹಾಕಿದ್ರೆ ಅದನ್ನು ಲೀವ್ ರಿಜಿಸ್ಟರ್ ಅಂತ ಒಂದು ಮೇಂಟೈನ್ ಮಾಡಬೇಕು, ಅದು ಮಾಡಿರಲಿಲ್ಲ. ಚಲನವಲನ, ಮಕ್ಕಳಿಗೆ ಏನಾದ್ರು ಹೋಯ್ತಾರೆ ಬರ್ತಾರೆ ಅಂತ ಬರೀಬೇಕು, ಅದನ್ನು ಬರೆದಿರಲಿಲ್ಲ. ಸ್ಟಾಕ್ ರಿಜಿಸ್ಟರ್ನಲ್ಲಿರುವ ದಾಸ್ತಾನಿಗೂ ಮತ್ತು ಭೌತಿಕ ದಾಸ್ತಾನಿಗೆ ಮೆಟೀರಿಯಲ್ ತಂದಿರ್ತಾರೆ, ಸರ್ಕಾರದಿಂದ ಕೊಟ್ಟರು ಅಷ್ಟು ಮೆಟೀರಿಯಲ್ಲು ಎಷ್ಟು ಯೂಸ್ ಮಾಡಿದ್ದಾರೆ, ಎಷ್ಟು ಹೋಗಿದೆ, ಅದನ್ನು ಉಳ್ಕೆದು ನಮಗೆ ನಾವು ಫಿಸಿಕಲಾಗಿ ವೆರಿಫಿಕೇಷನ್ ಮಾಡಿದಾಗ ಇರಬೇಕು, ಅದು ಇರಲಿಲ್ಲ.
ಸರ್, ಮತ್ತೆ ಕೋಟ್ಯಾಂತರ ರೂಪಾಯಿ ದುಡ್ಡು ಎಲ್ಲಿ ಹೋಗ್ತಿದೆ ಸರ್ ಸರ್ಕಾರದಿಂದ ಬರ್ತಾ ಇರೋದು?
ಹಾಗೆ ಅಲ್ಲಲ್ಲ, ಈಗ ಮಿಸ್ಯೂಸ್ ಆಗ್ತಿದೆ ಅನ್ನೋದು ನಮ್ಮ ಅಲಿಗೇಷನ್ಸ್ ಅಷ್ಟೇ, ಪ್ರೂವ್ ಆಗಿಲ್ಲ. ಅದಕ್ಕೆ ಈಗ ನಾವು ಕೇಳಿದ್ದೀವಿ, ನೋಟಿಸ್ ಕೊಡಬೇಕು, ಅದನ್ನೆಲ್ಲ ವಿಚಾರಿಸ್ಬೇಕು. ಒಂದು ಹಾಸ್ಟೆಲಲ್ಲಿ ಕೋಟಿ ಇರಲ್ಲ, ಅವ್ರಿಗೆ ಸ್ವಲ್ಪ ಸ್ವಲ್ಪ ಅಮೌಂಟ್ ಇರ್ತದೆ, ಬಟ್ ಎಲ್ಲದನ್ನು ಸೇರಿಸಿದಾಗ ಕೋಟಿ ಆಗುತ್ತದು. ಆಯಾ ವಾರ್ಡನ್ಗಳು ಅವ್ರ ರೆಸ್ಪಾನ್ಸಿಬಲಲ್ಲಿ ಅದನ್ನೇನು ತಪ್ಪು ಮಾಡಿದ್ದಾರೆ, ಅದಕ್ಕೆ ಅದು ಪ್ರೊಸೀಜರ್ ಇದೆ. ಸಡನ್ನಾಗಿ ನಾವು ಯಾವುದೇ ಡಿಸಿಷನ್ ಸರ್ಕಾರದ ಲೆವೆಲಲ್ಲಿ ತೆಗೆದುಕೊಳ್ಳಿಕ್ಕೆ ಆಗಲ್ಲ.
Thaudanahalli Ramesh, C T V news, Chikkaballapur.